KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ದಶಾನಂಗಂ ಸುಗಂಧಂ ಚ ಮನೋಹರಂ ಕಪಿಲಾಗ್ರಸಮಾಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಭ್ಯೋ ನಮಃ. ಕರುಣಾತ್ಮಕಾಯೈ ಚಾಮುಂಡೇಶ್ವರ್ಯೈ ನಮಃ. ಧೂಪಮಾಘ್ರಾಪಯಾಮಿ. ಧೂಪಮಾಘ್ರ ದೀಪಂ ದರ್ಶಯಾಮಿ, ನೈವೇದ್ಯಂ ಸಮರ್ಪಯಾಮಿ. ಅಧಿಕಸ್ಯ ಅಧಿಕಪುಣ್ಯಪ್ರಾಪ್ತ್ಯರ್ಥಂ ಮಹಾ ಓಂ ಓಂ ದರ್ಶಾಯ ಮಹಾಮಂಗಳನೀರಾಜನದೀಪಂ ದರ್ಶಯಾಮಿ. ರಾಜಂ ಸಮರ್ಪಯಾಮಿ. ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದೇವ ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಓಂ ಗಣಕರ್ಷಿರ್ಗಾಯತ್ರಿ ಮಹಾಗಣಪತಿರ್ದೇವತಾಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಸ್ಸೀದಸಾದನ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋಃ ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವಿಚಕ್ಷುರಾ ಸಪ್ತಪದಿ सा ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ನ ರಾಜಾಧಿರಾಜಾಯ ಪ್ರದಕ್ಷಿಣಾಯನೇ ನಮೋ ವೈ ಶ್ರವಣಾಯ ಕುರ್ಮಹೇ ಶ್ರವಣೋ ದಧಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಹರ್ಯಾಭ್ಯಾನಂತರಾಜಾಯ ಸರ್ವಸ್ತೋದ್ಭ್ರಾಂತಮುಕ್ತಾಮಃ ಭವತಿ ಸರ್ವಸ್ಯಾಪ್ತಿ ಸರ್ವಸ್ಯ ಜಿತ್ತಿ ಸರ್ವಮೇವ ತೇನಾಪ್ನೋತಿ ಸರ್ವಂ ಯೇತಿ ಯೋ ವೇದಾದೋಸ್ತರ ಸ್ವಾಂಚ ಆಗ್ನೇಯಧರ್ಮಂ ಪ್ರೇಸ್ವಾಸ್ಮಭ್ಯಂಜಲೋ ಭಗವಾಯಸ್ವ ಗೋಭಿರ್ತುಷ್ಟಮೇಧೋ ನಮಸ್ತಸ್ಯೈ ನಮಸ್ತಸ್ಯೈ.
ನಮಸ್ತಸ್ಯೈ ನಮೋ ನಮಃ.
ಕೆ ಇ ಬಿ ಕಡೆಯಿಂದ ಇಲ್ಲಿ ಗೋಣಿಕೊಪ್ಪ ಸಬ್ ಡಿವಿಷನಲ್ಲಿ ಫಸ್ಟ್ ಟೈಮಲ್ಲಿ ಚಾಮುಂಡೇಶ್ವರಿ ಹಬ್ಬ ಪೂಜೆ ಪಾ ಮಾಡ್ತಾಯಿದ್ದೀವಿ. ಈ ಚಾಮುಂಡೇಶ್ವರಿ ಹಬ್ಬ ನಮ್ಮ ಇಲ್ಲಿ ಎಲ್ಲ ವರ್ಕ್ ಮಾಡ್ತಿರೋ ಎಲ್ಲರಿಗೂ, ಸಾರ್ವಜನಿಕರಿಗೂ ಹಾಗೂ ಯಾವುದೇ ಅಪಘಾತ ಗಿಪಘಾತ ಯಾವುದೂ ಆಗದಿದ್ದಂಗೆ ಒಳ್ಳೆ ಸೇವೆ ಮಾಡೋಕ್ಕೆ ತಾಯಿ ಚಾಮುಂಡಿ ದೇವಿ ಆಶೀರ್ವಾದ ಕೊಡಬೇಕು ಅಂತ ಕೇಳ್ಕೊಡ್ತೀನಿ ಎಲ್ಲರ ಪರವಾಗಿ.
ತ್ರಿಗುಣಾತ್ಮಿಕಾಯೇ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಪ್ರಾರ್ಥನೆಯನ್ನ ಎಲ್ಲರೂ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನೀವೀಗಾಗಲೇ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೀರಾ. ಎಲ್ಲದಕ್ಕೂ ಸಹಿತವಾಗಿ ಪೂರ್ವಜನ್ಮೇ ಕೃತಂ ಪುಣ್ಯಂ ಇಹ ಜನ್ಮನಿ ಲಭ್ಯತೆ. ಮನುಷ್ಯ ಪ್ರತಿಯೊಂದು ಜೀವನದಲ್ಲಿ ಪೂರ್ವಜನ್ಮದ ಸುಕೃತ ಪುಣ್ಯ ಇದ್ದಾಗ ಮಾತ್ರ ಈ ಜನ್ಮದಲ್ಲಿ ಪುಣ್ಯಕರ್ಮವನ್ನು ಮಾಡಲಿಕ್ಕೆ ಮನುಷ್ಯ ಸಾಧ್ಯವಾಗುತ್ತೆ ಅಂತ. ಪುಣ್ಯಕರ್ಮವನ್ನು ಮಾಡಬೇಕು ಅಂತಾದ್ರೆ ಜನ್ಮಾಂತರದ ಪುಣ್ಯ ಬೇಕಂತೆ, ಜನ್ಮಾಂತರದ ಯೋಗ ಬೇಕಂತೆ. ಹಾಗೆಲ್ಲ ಪುಣ್ಯಕರ್ಮವನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ನಾವು ಯಾವಾಗಲೂ ಹೇಳುವಂತ ಮಾತು, ಹಣ ಇದ್ದವನೆಲ್ಲ ಉತ್ತಮ ಕರ್ಮವನ್ನು ಮಾಡ್ಲಿಕ್ಕಾಗುವುದಿಲ್ಲ ಅಂತ. ಒಳ್ಳೆಯ ಗುಣನೂ ಬೇಕು, ಜೊತೆಯಲ್ಲಿ ಪೂರ್ವಜನ್ಮದ ಸುಕೃತ ಪುಣ್ಯಗಳು ಬೇಕು. ಅದೆಲ್ಲ ಸೇರಿ ಬಂದಾಗ ನಾವು ದೇವತಾ ಆರಾಧನೆಯನ್ನು ಅಥವಾ ಧರ್ಮಕರ್ಮವನ್ನು, ಕೇವಲ ಧರ್ಮಕರ್ಮವನ್ನು ಮಾಡುವುದು, ಕೇವಲ ಪೂಜೆಯನ್ನು ಮಾಡುವುದು ಮಾತ್ರವೇ ಧರ್ಮಕರ್ಮ ಅಂತ ಅರ್ಥ ಅಲ್ಲ. ಒಳ್ಳೆಯ ಕರ್ಮವನ್ನು ಯಾರು ಮಾಡುತ್ತಾನೋ ಅದೆಲ್ಲ ದೇವತಾ ಆರಾಧನೆ. ಮುಕ್ತರಾಗಬೇಕು, ಎಲ್ಲರಿಗೂ ಸಹಿತವಾಗಿ ಸನ್ಮಂಗಲವಾಗಬೇಕು, ಎಲ್ಲರಿಗೂ ಕಷ್ಟ ತೀರಬೇಕು, ಆಯ್ತಾ, ದುಃಖಗಳು ದೂರವಾಗಬೇಕು, ನೆಮ್ಮದಿಯುತ. ಪ್ರಾರ್ಥನಾ ಸಮರ್ಪಯಾಮಿ. ಕೃತ ಯಾವಚ್ಛಕ್ತಿ ಪೂಜಾ ಆರಾಧನೆ ನಾರಾಯಣ ಚಾಮುಂಡೇಶ್ವರಿ ದೇವಿ ಪ್ರೀಯತಾಂ.
ವೀಕ್ಷಕರೇ, ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಗೆ ವಿವಿಧೆಡೆ ವಿಶೇಷವಾದಂಥ ಪೂಜಾ ಕಾರ್ಯಗಳು ನಡೀತಾನೆ ಬರ್ತಾ ಇದೆ. ಆದರೆ ವಿರಾಜಪೇಟೆ ತಾಲೂಕು ಹಾಗೂ ಪೊನ್ನಂಪೇಟೆ ತಾಲೂಕಿನ ಕೆ ಬಿ ಆಫೀಸ್ ಏನಿದೆ, ನಮ್ಮ ಚೆಸ್ಕಾಂ ಏನು ಇಲಾಖೆ ಇದೆ, ಅಲ್ಲಿಯೂ ಕೂಡ ಒಂದು ವಿಶೇಷ ರೀತಿಯಲ್ಲಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ಆ ಮೂಲಕ ನಮಗೆ ಒಂದು ವರವನ್ನು ಕೊಡಬೇಕು ಅಂತೇಳಿ ಮೊದಲ ಬಾರಿಗೆ ಗೋಣಿಕೊಪ್ಪದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಇಲ್ಲೇ ಎ ಡಬ್ಲ್ಯೂ ಸತೀಶ್ ಅವರ ಮುಂದಾಳತ್ವದಲ್ಲಿ ನಡೆದಿದೆ. ಸಾಕಷ್ಟು ಸಿಬ್ಬಂದಿಗಳು, ಸಾರ್ವಜನಿಕರು, ಅವರ ಸಂಸಾರಸ್ಥರು ಎಲ್ಲರೂ ಕೂಡ ಬಂದು ಪಾಲ್ಗೊಂಡು ದೇವಿ ಆಶೀರ್ವಾದ ಪಡೆದಿದ್ದಾರೆ. ಇವತ್ತು ಸತೀಶ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನೇ ನಾವು ಮಾತಾಡ್ಸ್ತಾಣ. ಏನೊಂದು ವಿಶೇಷ ಕಾರ್ಯಕ್ರಮದಲ್ಲಿ ದೇವರ ಅನುಗ್ರಹ ಯಾವ ರೀತಿ ಇದಕ್ಕೆ ಪ್ರೇರಕ ಆಯ್ತು ಅನ್ನೋದನ್ನ ಸತೀಶ್ ಅವರಿಂದನೇ ತಿಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಗೋಣಿಕೊಪ್ಪ ಉಪವಿಭಾಗದ ಕಚೇರಿಯಲ್ಲಿ ಚಾಮುಂಡೇಶ್ವರಿ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಚಾಮುಂಡಿ ಆ ಚಾಮುಂಡೇಶ್ವರಿ ಪೂಜೆ ಬಂದ್ಬಿಟ್ಟು ಆಷಾಢ ತಿಂಗಳಲ್ಲಿ ಎಲ್ಲ ಕಡೆ ನಮ್ಮ ಎಸ್ಪೆಷಲಿ ನಮ್ಮ ವಿದ್ಯುತ್ ಇಲಾಖೆಯಲ್ಲಿ ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸ್ತಾರೆ. ನಾವು ಈ ವರ್ಷ ಪ್ರಥಮ ಬಾರಿಗೆ ನಮ್ಮ ಕೆ ಬಿ ಇಲಾಖೆಯವರು, ಗುತ್ತಿಗೆದಾರರ ಸಂಘ, ಇವರ ಇವರ ಇಬ್ಬರ ಸಹಯೋಗದೊಂದಿಗೆ ನಾವು ಇವತ್ತು ಚಾಮುಂಡೇಶ್ವರಿ ಹಬ್ಬವನ್ನು ಇಲ್ಲಿ ಆಚರಿಸ್ತಾ ಇದ್ದೀವಿ ಆಫೀಸಲ್ಲಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಒಂದು ತಾಯಿ ತಾಯಿ ಚಾಮುಂಡೇಶ್ವರಿ ದೇವಿ ನಮ್ಮ ಇಲಾಖೆಯಲ್ಲಿ ನಾವು ಯಾವತ್ತೂ ಕೆಲಸ ಮಾಡ್ಬೇಕಾದ್ರೆ ಸಾವಿನ ಜೊತೆ ಸರಸ ಅಂತ ಹೇಳ್ದಂಗೆ ತುಂಬ ಡೇಂಜರಸ್ ಕೆಲಸ ಇರುತ್ತೆ. ಅದ ಅದರ ಅದರಿಂದೆಲ್ಲ ನಮಗೆ ಯಾವುದೇ ಅಪಾಯ ತಂದೊಡ್ಡದೆ ಇರೋ ರೀತಿಯಲ್ಲಿ ನಮಗೆ ದೇವರ ಆಶೀರ್ವಾದ ಮಾಡಿ ಸುತ್ತಮುತ್ತ ಗ್ರಾಹಕರಿಗೆ ಒಳ್ಳೆಯ ಸೇವೆ ಕೊಡೋಕ್ಕೆ ನಂಗೆ ನಮಗೊಂದು ಒಳ್ಳೆಯ ಶಕ್ತಿ ಕೊಡಲಿ ಅಂತ ಅಂದ್ಬಿಟ್ಟು ಈ ಪೂಜೆನ ಮಾಡ್ತಾ ಇದ್ದೀವಿ. ಇದು ನಮಗಿದು ಪ್ರಥಮವಾಗಿ ಮಾಡ್ತಾ ಇದ್ದೀವಿ. ಇದು ಎಲ್ಲ ಟೋಟಲ್ ಆಗಿ ನಮ್ಮ ಕೆ ಬಿ ಇಲಾಖೆ ನೌಕರರು ಕಂಪ್ಲೀಟ್ ಆಗಿ ಪ್ಲಸ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್, ಸೊ ಇವರು ಇಬ್ಬರು ಕಂಬೈಂಡ್ ಆಗಿ ನಾವು ಮಾಡ್ತಾ ಇದ್ದೀವಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.